ಇವತ್ತು ಬ್ಲ್ಯಾಕ್ ಟೀ ಮಾಡಿದ್ದೆ.
ಅಜ್ಜಿನ ಯಾಕೆ ತೋರಿಸಿಲ್ಲ ಅಂದ್ರೆ ಬರ್ತಿದೆ ಮಗ, ನಿಲ್ಲು.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಸೋಮವಾರ ಬೆಳಗಿನ ತಿಂಡಿಯೊಂದಿಗೆ ಇವತ್ತಿನ ವ್ಲಾಗ್ ಅನ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ತಿಂಡಿ ದೋಸೆ, ಉದ್ದಿನ ದೋಸೆ ಮಾಡಿದ್ದೆ. ಹಾಗೆ ನಿನ್ನೆ ಸಂಜೆನೆ ಹಾಲು ಕೂಡ ಮುಗ್ದೋಗಿತ್ತು. ಮತ್ತೆ ಬೆಳಿಗ್ಗೆ ಮನೆ ಹತ್ರ ಹಾಲು ಕೊಡೋದಕ್ ಬರ್ತಾರೆ, ಆದ್ರೆ ಸ್ವಲ್ಪ ಲೇಟ್ ಆಗಿ ಬರ್ತಾರೆ. ಹಾಗಾಗಿ ಇವತ್ತು ಬ್ಲ್ಯಾಕ್ ಟೀ ಮಾಡಿದ್ದೆ. ತುಂಬಾ ಅಪರೂಪಕ್ಕೆ ಬ್ಲ್ಯಾಕ್ ಟೀ ಮಾಡ್ಬಿಟ್ಟು ತಿಂಡಿ ತಿಂದಿದ್ದಾಯ್ತು. ದೋಸೆ ಜೊತೆ ಇವತ್ತು ಜಾನಿ ಬೆಲ್ಲ ಹಾಕೊಂಡು ತಿಂದಿದ್ದಾಯ್ತು. ಹಾಗೆ ಮರದ ಮೇಲೆ ಹಕ್ಕಿ ಕೂಗ್ತಾ ಇತ್ತು ಅಂತ ವಿಡಿಯೋ ಮಾಡಿದ್ದೆ.
ಸಂಜೆ ನಾಲ್ಕೂವರೆ ಇವಾಗ ಸಿಗ್ತಾ ಇದ್ದೀನಿ. ಬೆಳಿಗ್ಗೆಯಿಂದ ಇವತ್ತು ಏನು ವಿಡಿಯೋ ಮಾಡಲಿಲ್ಲ. ಇವತ್ತಿನ ದಿನ ಸ್ವಲ್ಪ ರೆಸ್ಟ್ ಬೇಕು ಅಂತ ಅನಿಸ್ತಾ ಇತ್ತು. ಹಾಗಾಗಿ ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲ ಪೆಂಡಿಂಗ್ ಇತ್ತು. ಆದ್ರೂ ಏನು ಕೆಲಸ ಮಾಡೋದಕ್ಕೆ ಹೋಗ್ಲಿಲ್ಲ. ಹೇಳ್ಕೊಳ್ಳುವಷ್ಟು ಕೂಡ ನಾನು ತೀರಾ ಸ್ಟ್ರಾಂಗ್ ಆಗಿರ್ಲಿಲ್ಲ ಇವತ್ತಿನ ದಿನ. ಹಾಗಾಗಿ ರಾಮನವಮಿ ಬಂತಲ್ವಾ, ಹೊನ್ನವಾರ ಜಾತ್ರೆ ಬಂತು, ಬುಧವಾರ ಜಾತ್ರೆ. ಸ್ವಲ್ಪ ಕ್ಲೀನಿಂಗ್ ಕೆಲಸ ಇದೆ, ಅಂದ್ರೆ ಸ್ವಲ್ಪ ಸ್ವಲ್ಪ. ಏನಕ್ಕೆ ಅಂತಂದ್ರೆ ನಾನು ಮನೇನ ಕ್ಲೀನಾಗೆ ಇಟ್ಟಿದ್ದೀನಿ. ಸ್ವಲ್ಪ ಕಿಟಕಿ ಎಲ್ಲ ಒರೆಸ್ಕೊಳ್ಳೋದು ಅಷ್ಟೇನೆ. ನಾಳೆ ಕ್ಲೀನಿಂಗ್ ಮಾಡ್ಕೊಂಡ್ರೆ ಆಯ್ತು ಅಂತ ಸುಮ್ಮನೆ ಅದೇ. ಇವತ್ತು ನಾನು ಅಜ್ಜಿ ಮನೆಗೆ ಹೋಗಿ ಬಂದಂತಹ ವಿಡಿಯೋ ನೋಡಿ ಒಂದು ಇಬ್ರು ಮೂರು ಜನ ಕೇಳ್ತಾ ಇದ್ರು, ಯಾಕೆ ನಿಮ್ಮ ಅಜ್ಜಿನ ತೋರಿಸಿಲ್ಲ ಅಂತ. ಅಜ್ಜಿನ ಯಾಕೆ ತೋರಿಸಿಲ್ಲ ಅಂತಂದ್ರೆ, ಅಜ್ಜಿ ಹೋಗಿ ಎರಡು ವರ್ಷ ಆಯ್ತು. ಈ ಮೇ ಐದಕ್ಕೆ ಎರಡು ವರ್ಷ ಆಗ್ತದೆ ಅಜ್ಜಿ ಹೋಗ್ಬಿಟ್ಟು. ಎಲ್ಲೂ ಕೂಡ ನಾನು ವ್ಲಾಗಲ್ಲಿ ಹೇಳಿರ್ಲಿಲ್ಲ. ಹಾಗಾಗಿ ನೀವು ಕೇಳೋದು ಸಹಜ. ಏನಂತಂದ್ರೆ ನಾನು ಒಂದು ಎರಡು ವರ್ಷದ ಹಿಂದೆ ಹೇಳಿದ್ದೆ ಅಲ್ವಾ ಅವ್ರಿಗೆ ಹುಷಾರಿಲ್ಲ ಅಂತ. ಅದಾಗಿ ಒಂದು ಎರಡು ತಿಂಗಳಲ್ಲೇ ಅವರು ಅಂದ್ರೆ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಯಾವಾಗ್ಲೂ ಅವ್ರಿಗೊಂದು ಕೊರಗಿತ್ತು. ಯಾವಾಗ್ಲೂ ನನ್ಗೆ ಹೇಳ್ತಿದ್ರು ಏನಂತಂದ್ರೆ, ನೀನೇನು ಚಿಂತೆ ಮಾಡ್ಬೇಡ, ಊಟ ಮಾಡು, ನಿದ್ರೆ ಮಾಡು, ಏನು ತಲೆಗೆ ಹಾಕೊಳ್ಬೇಡ ಅಂತ. ಅಂದ್ರೆ ಯಾವಾಗ್ಲೂ ಫೋನ್ ಮಾಡ್ದಾಗ್ಲಿ ಅಥವಾ ಅಮ್ಮನ ಮನೆಗೆ ಬಂದಾಗಲಿ ನನ್ನ ಬಗ್ಗೆನೇ ಅವರಿಗೆ ಚಿಂತೆ ಇತ್ತು. ಅಂದ್ರೆ ನಮ್ಮ ಫ್ಯಾಮಿಲಿನಲ್ಲಿ ಯಾರು ಕೂಡ ಹೀಗಿಲ್ಲ, ಅಂದ್ರೆ ಯಾರಿಗೂ ಮಕ್ಕಳಾಗ್ದೇನೆ ಇಲ್ಲ, ನನ್ನ ಮೊಮ್ಮಗಳೊಬ್ಳು ಹೀಗಿದ್ದಾಳೆ ಅಂತ ಅಜ್ಜಿಗೆ ಯಾವತ್ತೂ ಕೂಡ ಒಂದು ಚಿಂತೆ ಇತ್ತು. ನನ್ಗೆ ಅವತ್ತು ಅಜ್ಜಿ ಮನೆಗೆ ಹೋದಾಗ ಅದೇ ನೆನಪಾಗ್ತಾ ಇತ್ತು. ಏನಂತಂದ್ರೆ ನಾನು ಸುಮಾರು ಹುಡುಕದೆ ಅಲ್ಲಿ ಅಜ್ಜಿ ಫೋಟೋ ಎಲ್ಲೂ ನೋಡ್ಲಿಲ್ಲ ನಾನು. ಅವರು ಮನೆ ಕಟ್ಟಿದಾರಲ್ವಾ, ಇನ್ನ ಕೂಡ ಸರಿಯಾಗಿ ಅದು ಫಿನಿಶಿಂಗ್ ಆಗ್ಲಿಲ್ಲ. ಮತ್ತೆ ಏನಂತಂದ್ರೆ ಕಾರ್ಯಕ್ರಮ ಇತ್ತಲ್ವಾ, ಹಾಗಾಗಿ ಅಂದ್ರೆ ನಾನು ಸುಮಾರು ಹುಡುಕದೆ ಎಲ್ಲೂ ನಾನು ನೋಡ್ಲಿಲ್ಲ. ನಾನೊಂದು ಫೋಟೋ ತಗೊಳ್ಬೇಕು ಅಂತ ಸುಮಾರು ಹುಡುಕದೆ, ನನ್ಗೆಲ್ಲೂ ಸಿಗ್ಲಿಲ್ಲ. ಅತ್ತೆ ಕೇಳಿದಿದ್ರೆ ತೋರಿಸ್ತಾ ಇದ್ರು.
ಹಾಲಲ್ಲೆಲ್ಲ ನೋಡಿದೆ ಅಷ್ಟೇನೆ, ರೂಮಲ್ಲೆಲ್ಲ ನಾನು ನೋಡಲಿಲ್ಲ. ಒಂದು ವಿಡಿಯೋ ಮಾಡ್ಕೊಳ್ಬೇಕು ಅಂತ ನೋಡಿದ್ದಾಗಿತ್ತು. ನೆಕ್ಸ್ಟ್ ಟೈಮ್ ಯಾವತ್ತಾದ್ರೂ ಹೋದಾಗ ತೋರಿಸ್ತೀನಿ. ಹಾಗೆ ಅಜ್ಜಿದು ಸಾಕಷ್ಟು ವಿಡಿಯೋಸ್ ಇದೆ ನನ್ನ ಹತ್ರ, ಸಿಕ್ಕಿದ್ರೆ ಒಂದು ಕ್ಲಿಪ್ಪಿಂಗನ್ನು ಇಲ್ಲಿ ಆ್ಯಡ್ ಮಾಡ್ತೀನಿ. ನಾನು ಡಿಲೀಟ್ ಮಾಡಲಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಿಕ್ಕಮ್ಮನ ಮನೆಗೆ ನಾನು ಪ್ರತಿ ವರ್ಷಕ್ಕೆ ರಕ್ಷಾಬಂಧನಕ್ಕೆ ಹೋಗ್ತಿದ್ದೆ ಅಲ್ವಾ, ಅವಾಗೆಲ್ಲ ಅಲ್ಲಿ ಇರ್ತಾ ಇದ್ರು. ಶ್ರಾವಣ ಮಾಸದಲ್ಲಿ ಸಾಮಾನ್ಯವಾಗಿ ಚಿಕ್ಕಮ್ಮನ ಮನೆಯಲ್ಲಿ ಇರ್ತಾ ಇದ್ರು. ನನ್ನ ಹತ್ರ ಫೋಟೋ ವಿಡಿಯೋಸ್ ಎಲ್ಲ ಇದೆ, ಇಲ್ಲಿ ಅಟ್ಯಾಚ್ ಮಾಡ್ತೀನಿ. ಇದು ಒಂದು ವಿಚಾರನ ಹಂಚ್ಕೊಳ್ಬೇಕು ಅಂತ ಇದ್ದೆ. ಏಜ್ ಆಗಿತ್ತು, ಏಜ್ ಜೊತೆ ಮನುಷ್ಯನಿಗೆ ಹಾಗೆ ಅಲ್ವಾ, ವಯಸ್ಸಾಗ್ತಾ ಆಗ್ತಾ ಅಂದ್ರೆ ಎಲ್ಲ ಕಾಯಿಲೆಗಳು ಒಮ್ಮೆಲೇನೆ ಬಂದ್ಬಿಡತ್ತೆ. ತುಂಬಾ ಏಜ್ ಆಗಿತ್ತು ನಮ್ಮ ಅಜ್ಜಿಗೆ.
ಹ್ಮ್.
ಏನಂತಂದ್ರೆ ಜಾಸ್ತಿ ವರ್ಷ ಅವರು ನರಳಲಿಲ್ಲ, ಒಂದ್ ಎರಡು ತಿಂಗಳ ಅಷ್ಟೇನೆ. ಅದು ಏನಂತಂದ್ರೆ ಎಲ್ಲೋ ಒಂದ್ ಕಡೆ ಜಾಸ್ತಿ ವರ್ಷ ನರಳಲಿಲ್ಲಲ್ಲ, ಅವ್ರಿಗೂ ಇರೋದಕ್ಕಾಗ್ತಿರ್ಲಿಲ್ಲ, ಇದ್ದವ್ರ ಹತ್ರನೂ ನೋಡೋದಕ್ಕಾಗ್ತಿರ್ಲಿಲ್ಲ.
ಹಾ, ಜಾಸ್ತಿ ವರ್ಷ.
ಆ ಥರ ಎಲ್ಲ ಹಾಸಿಗೆ ಮೇಲಿದ್ದು ನರಳಿದ್ದಿದ್ರೆಲ್ಲಾನು ಈ ಥರ ನಾನು ಹೇಳೋದಕ್ಕೆ ಹೊರಟೆ. ಹ್ಮ್ ಜೀವನನೇ ಹಾಗೆ ಸ್ನೇಹಿತರೆ, ಎಲ್ಲರೂ ಕೂಡ ಒಂದಿನ ಹೋಗ್ಲೇಬೇಕು. ನನಗೆ ನನ್ನ ಕುಟುಂಬದಲ್ಲಾಗ್ಲಿ, ಸಂಬಂಧಿಕರಾಗ್ಲಿ, ಈ ಅಕ್ಕಪಕ್ಕ ಎಲ್ಲೇ ಆದ್ರೂ ಏನ ಒಂದು ಸಾವನ್ನ ವಿಚಾರ ಕೇಳಿದ್ರೆ ನನಗೆ ಅರ್ಗಿಸ್ಕೊಳ್ಳೋದಕ್ಕಾಗೋದಿಲ್ಲ ಸ್ನೇಹಿತರೆ. ಅದನ್ನ ನೋಡಿದ್ರು ನನಗೆ ತುಂಬಾ ದಿನ ಬೇಕು ಅದನ್ನ ಸುಧಾರಿಸ್ಕೊಳ್ಳೋದಕ್ಕೆ. ಹಾಗಾಗಿ ನಾನು ಎಲ್ಲೂ ಕೂಡ ಆನ್ ಸ್ಕ್ರೀನ್ ಎಲ್ಲ ಹೇಳ್ಕೊಳ್ಳೋದಕ್ಕೆ ಅಷ್ಟು ಇಷ್ಟಪಡೋದಿಲ್ಲ. ನಾನೇ ಸುಧಾರಿಸ್ಕೊಳ್ಳೋದಕ್ಕೆ ನಾನು ತುಂಬಾ ದಿನ ತಗೊಳ್ತೀನಿ. ವಯಸ್ಸಾಗಿರ್ಲಿ ಏನೇ ಆಗಿರ್ಲಿ, ಅಂದ್ರೆ ನಮ್ಗೆ ಅವ್ರ ಜೊತೆ ಕಳೆದಂತಹ ಒಂದು ಬಾಂಧವ್ಯ ಇರತ್ತಲ್ವಾ, ಆ ಈ ತರ ನನಗೇನ್ ಸಮಾಧಾನ ಆಗಿದ್ದು ಅಂತಂದ್ರೆ, ಒಂದ್ ಎರಡ್ ತಿಂಗಳ ಅವ್ರ ಕೆಲ್ಸ ಅವ್ರು ಮಾಡ್ಕೊಳ್ತಾ ಇದ್ರು, ಆದ್ರೂನು ಅವ್ರು ಒಂದ್ ಎರಡ್ ತಿಂಗಳ ತುಂಬಾ ಅಂದ್ರೆ ನೋವನ್ನ ಅನುಭವಿಸ್ ಅನುಭವಿಸಿದ್ರು, ಓಡಾಡ್ತಿದ್ರು, ಆದ್ರೂನು ಕೂಡ ಅವರಿಗೆ ನೋವಿತ್ತು. ಜಾಸ್ತಿ ವರ್ಷ ನರಳಲಿಲ್ಲ, ಅದೊಂದು ಸಮಾಧಾನ ಅಲ್ವಾ ರೀ.
ಹ್ಮ್.
ನಮ್ಮನೆಯವ್ರು ಟೀ ಬಂದಿದ್ರು, ಟೀ ಮಾಡ್ಕೊಟ್ಬಿಟ್ಟು ಹಾಗೆ ಮಾತಾಡ್ತಾ ನಿಂತಿದ್ದೆ. ಒಂದಿಷ್ಟು ಕೆಲಸ ಇದೆ, ಸಂಜೆ ಕೆಲಸ ಏನೂ ಆಗ್ಲಿಲ್ಲ ನಂದು. ಬಟ್ಟೆ ಎಲ್ಲ ಎತ್ತಿಡ್ಬೇಕು, ಕಸ ಹೊಡಿಬೇಕು. ಇವತ್ತು ಸಾನು ಪಾಪು ಬರ್ತಾನೆ ಅಂತ ಸುದ್ದಿ ಕೇಳಿದೀನಿ, ನೋಡ್ಬೇಕು ನನ್ ಮಗ ಬರ್ತಾನ ಇವತ್ತು ಅಜ್ಜಿ ಮನೆಯಿಂದ ಅಂತ. ಬರ್ತಾನೆ, ಯಾಕೆ ಅಂತಂದ್ರೆ ಬಾವ ಅವ್ರು ಹೋಗಿದ್ದಾರೆ ಕರೆಯೋದಕ್ಕೆ. ಹ್ಮ್ ಜಾತ್ರೆ ಅಲ್ವಾ ನಾಡಿದ್ದು, ಹಾಗಾಗಿ ಬರ್ತಾನೆ ಇವತ್ತು. ನೋಡುವ ಎಷ್ಟು ಜೋಶಲ್ಲಿ ಬರ್ತಾನೆ ಅಂತ. ಅಷ್ಟು ದಿನ ಉಳ್ಕೊಂಡ್ ಬಂದ್ರು ನಾನು ಎಲ್ಲಿ ಹೋಗಿದ್ದೆ ಮೊನ್ನೆ, ಉಳಿಯೋದಕ್ಕೆ ಹೋಗಿದ್ಯಾ ಕೇಳಿದ್ರೆ, ಇಲ್ಲ ಚಿಕ್ಕಮ್ಮ ಇಲ್ಲೇ ಇದ್ದೆ ಅಲ್ಲ ಅಂತ ಹೇಳಿದ್ರು ಹೇಳ್ದ, ಹೇಳೋದಕ್ಕಾಗೋದಿಲ್ಲ. ನನ್ನನ್ನ ಯಾಮಾರ್ಸೋದ್ರಲ್ಲಿ ನನ್ ಮಗ ಫಸ್ಟ್ ಕ್ಲಾಸ್ ಇದ್ದಾನೆ, ನನ್ನನ್ನು ಯಾಮಾರ್ಸೋದ್ರಲ್ಲಿ. ನೋಡೋಣ ಎಷ್ಟು ಜೋಶಲ್ಲಿ ಬರ್ತಾನೆ ಅಂತ. ಹ್ಮ್ ಆಮೇಲೆ ವ್ಲಾಗನ್ನ ಕಂಟಿನ್ಯೂ ಮಾಡ್ತೀನಿ.
ಸಂಜೆ ಮಾವ ಅವರು ಕಸ ಎಲ್ಲ ಗುಡಿಸ್ಬಿಟ್ಟು ಬೆಂಕಿ ಹಾಕಿದ್ರು. ಕಸ ಅಂತಂದ್ರೆ ಇಲ್ಲಿ ಒಂದು ಮರ ಇದೆ, ಅದ್ರ ಎಲೆನೇ ಇಲ್ಲೆಲ್ಲ ಬಿದ್ದು ಮುತ್ಕೊಂಡಿರತ್ತೆ, ಅದನ್ನೆಲ್ಲ ಗುಡಿಸ್ಬಿಟ್ಟು ಬೆಂಕಿ ಹಾಕಿದ್ರು. ಹಾಗೆ ಒಂದ್ ಕ್ಲಿಪ್ಪಿಂಗ್ ತಗೊಂಡೆ.
ಹಾಯ್ ಮಾಡು ಸಣ್ಣ.
ಸಾನು
ಈ ಈ ತಿಂಡಿಗೆ ಎಷ್ಟು ಕೊಟ್ಟೆ ಅದ?
ಹೌದು, ಹಾಯ್ ಮಾಡು ಮಗನೆ. ಅದಕ್ಕೆ ವಯರ್ ಬರ್ತಿದೆ ಮಗ, ಅದ್ ನಿಲ್ಲು, ನಾ ಸರಿ ಮಾಡ್ತೀನಿ.
ಅಯ್ಯೋ ನೋಡ.
ಹಾಯ್ ಹೇಳು.
ಹಾಯ್.
ಬಿಸಿ ತಿನ್ನೋದ್ರು ಬರುದಿಲ್ಲ ಬಂತಲ್ಲೇ. ಹಾಯ್ ಹೇಳು ಮಗ. ರಾಶಿ ಜನ ಹೇಳ್ತಿದ್ರು ಸಾನು ಪಾಪು ಮಿಸ್ ಮಾಡ್ಕೊಂಡೆ ನಾನು.
ಇತ್ತೀಚೆಗೆ ಸುಮಾರು ದಿನ ಆಯ್ತು, ಒಂದ್ ವಾರ ಹತ್ತತ್ರ ಆಯ್ತು, ಎರಡ್ ದಿನಕ್ಕೊಮ್ಮೆ ಅಥವಾ ಡೈಲಿ ಡೈಲಿ ಎರಡ್ ಹಕ್ಕಿ ಮನೆ ಒಳಗಡೆ ಬರತ್ತೆ. ಲಾಸ್ಟ್ ಟೈಮ್ ನಾನು ವಿಡಿಯೋ ಮಾಡಿ ತೋರ್ಸ್ದಾಗ ತುಂಬಾ ಜನ ಹೇಳ್ತಿದ್ರು, ಆ, ನಿಮ್ಗೆ ಒಳ್ಳೇದಾಗತ್ತೆ, ಆ, ಶುಭ ವಿಚಾರನ ಕೇಳ್ತೀರಿ ಅಂತೆಲ್ಲಾನು ನನ್ಗೆ ವಿಶ್ ಮಾಡಿದ್ರಿ. Thank you so much. ನಿಮ್ಮೆಲ್ಲರ ಮಾತು ನಿಜ ಆಗ್ಲಿ ಸ್ನೇಹಿತರೆ, ಆದಷ್ಟು ಬೇಗ. ಹಾಗೇನೆ ನಾನು ನೆಕ್ಸ್ಟ್ ಡೇ ಈ ಕ್ಲಿಪ್ಪಿಂಗ್ ಬಂದು ಮಂಗಳವಾರ ನಾನು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ನಾಳೆ ಜಾತ್ರೆ ಇರೋದ್ರಿಂದ ಸ್ವಲ್ಪ ಹಾಲ್ ಎಲ್ಲ ಕ್ಲೀನ್ ಮಾಡುವ ಅಂತ. ಕಿಚನ್ ಬೆಳಿಗ್ಗೆ ಸ್ವಲ್ಪ ಕ್ಲೀನ್ ಮಾಡಿದ್ದೆ ನಾನು, ಮತ್ತೆ ಏನು ವಿಡಿಯೋ ಮಾಡಿರ್ಲಿಲ್ಲ ಕಿಚನ್ ಕ್ಲೀನ್ ಮಾಡುವಾಗ. ಇವತ್ತು ಬೆಳಿಗ್ಗೆಯಿಂದ ಕರೆಂಟ್ ಇರ್ಲಿಲ್ಲ. ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಅಡ್ಗೆ ಮಾಡೋದಕ್ ಹೋದೆ, ನೋಡಿದ್ರೆ ಕರೆಂಟೇ ಇಲ್ಲ. ಆಮೇಲೆ ತುಂಬಾ ಹೊತ್ತಿನ ನಂತರ ಕರೆಂಟ್ ಕೊಟ್ರು. ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡುವ ಅಂತ ಹೋದೆ, ಮತ್ತೆ ಕರೆಂಟ್ ತೆಗ್ದ್ರು. ಹಾಗೆ ಈ ಹಾಲ್ ಆದ್ರೂ ಕ್ಲೀನ್ ಮಾಡುವ ಅಂತ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ನೀಟಾಗೆ ಇದೆ ಮನೆ ಅಂತ ಅನ್ಸ್ತದೆ, ಆದ್ರೆ ಈ ಕಿಟಕಿ ಎಲ್ಲಾನು ನನ್ಗೆ ಸ್ವಲ್ಪ ಧೂಳ್ ಧೂಳ್ ಅಂತ ಅನಿಸ್ತಾ ಇತ್ತು. ಹಾಗೆ ಸ್ವಲ್ಪ ಬಲೆ ಎಲ್ಲ ತೆಗ್ದು ಕಿಟಕಿ ಎಲ್ಲ ಒರ್ಸ್ಕೊಳ್ವಾ ಅಂತ ಹ್ಮ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈ ಸೋಫಾ ಎಲ್ಲ ಜರುಗಿಸ್ಬಿಟ್ಟು ಕಸ ಹೊಡಿತಾ ಇದ್ದೀನಿ ಮೊದ್ಲಿಗೆ. ಈ ಟಿವಿ ಸ್ಟ್ಯಾಂಡ್ ಹತ್ರ ಸಾನು ಪಾಪುದು ಒಂದು ಫೋಟೋ ಇಟ್ಟಿದ್ದೆ, ಅದನ್ನೆಲ್ಲ ಸ್ವಲ್ಪ ಒರೆಸ್ತಾ ಇದ್ದೆ. ಇಲ್ಲೆಲ್ಲ ಸ್ವಲ್ಪ ಧೂಳಾಗಿತ್ತು, ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡೆ. ಹಾಗೇನೆ ಇನ್ನ ಲ್ಯಾಪ್ಟಾಪ್ ಟೇಬಲ್ ಅನ್ನ ಮತ್ತೆ ನಾನ್ ಜರ್ಗ್ಸೋದಕ್ ಹೋಗ್ಲಿಲ್ಲ, ಹಾಗೆ ಸ್ವಲ್ಪ ಒರೆಸ್ದೆ. ಇವಾಗ ಸೋಫಾ ಎಲ್ಲ ಒರೆಸ್ತಾ ಇದ್ದೀನಿ ಸ್ವಲ್ಪ. ನಾನು ಕ್ಲೀನಿಂಗ್ ಕೆಲ್ಸನ ಶುರು ಮಾಡ್ಕೊಂಡೆ ಅಲ್ವಾ, ನಮ್ಮ ಮನೆಯವ್ರು ಊಟಕ್ ಬಂದಿದ್ರು, ಹಾಗೆ ರೆಸ್ಟ್ ಮಾಡ್ತಾ ಇದ್ರು. ನಾನ್ ಕ್ಲೀನಿಂಗ್ ಮಾಡೋದನ್ನ ನೋಡಿ ಅವ್ರು ಹೊರಟೆ ಹೋದ್ರು ಮಾಸ್ಕ್ ಎಲ್ಲ ಹಾಕೊಂಡು. ಅವರಿಗೆ ಸ್ವಲ್ಪ ಡಸ್ಟ್ ಅಲರ್ಜಿ ಆಗುತ್ತೆ, ಜೊತೆ ನಾನು ಏನಾದ್ರೂ ಕೆಲ್ಸ ಮಾಡುವಾಗ ಸ್ವಲ್ಪ ಹೆಲ್ಪ್ ಎಲ್ಲ ಕೇಳ್ತೀನಿ, ಹಾಗಾಗಿ ಓಡ್ ಹೋದ್ರು ಅವರು. ನಾನು ಸಾನು ಪಾಪು ಸುದ್ದಿ ಏನೋ ಹೇಳ್ತಾ ಇದ್ದೆ ನಮ್ಮ ಮನೆಯವ್ರ ಜೊತೆ. ಹ್ಮ್ ಇವತ್ತು ಪಾಪು ಕೂಡ ತುಂಬಾ ಹೊತ್ತು ಮೇಲ್ಗಡೆ ಇದ್ದ, ಹಾಗಾಗಿ ನಾನು ಏನೂ ವಿಡಿಯೋ ಮಾಡಿರ್ಲಿಲ್ಲ. ಹ್ಮ್ ತುಂಬಾ ದಿನ ಆಗಿತ್ತಲ್ವಾ, ಅವನ್ ಜೊತೆ ಕೂಡ ಮಾತಾಡ್ಕೊಂಡು ಆರಾಮಾಗಿ ಇವತ್ತಿನ ದಿನ ಕಳ್ದಿದ್ದೀನಿ. ಸಂಜೆ ನಂತರ ಅಂದ್ರೆ ಮಧ್ಯಾಹ್ನದ ನಂತರ ಅನ್ಸ್ತಾ ಇತ್ತು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಬೇಕು ಅಂತ. ಹಾಗೆ ಕ್ಲೀನಿಂಗ್ ಕೆಲ್ಸ ಎಲ್ಲ ಮುಗಿಸಿದ್ದು ಆಯ್ತು. ಕ್ಲೀನಿಂಗ್ ಕೆಲ್ಸ ಎಲ್ಲ ಮುಗಿಸಿ ನಾನು ಸ್ನಾನಕ್ ಹೋಗಿದ್ದೆ. ಇತ್ತೀಚಿಗಂತೂ ವಿಪರೀತ ಶೆಕೆ, ಒಂದು ಟೂ ಡೇಸ್ ಆಯ್ತು ಸಿಕ್ಕಾಪಟ್ಟೆ ಶೆಕೆ, ಅದ್ ಏನಕ್ಕೆ ಅಂತ ಗೊತ್ತಿಲ್ಲ. ಹಾಗೆ ವೀವರ್ಸ್ ಒಬ್ರು ನನ್ಗೆ ಆವಾಗ ಆವಾಗ ಕಾಮೆಂಟ್ ಮಾಡ್ತಾರೆ, ಯಾಕೆ ಇಷ್ಟೊಂದು ಶೆಕೆ ಇದ್ರೂನು ಕೂಲರ್ ಅನ್ನ ತೆಗ್ದಿಲ್ಲ ಅಂತ.
ಕೂಲರು ಅಷ್ಟೊಂದು ತಣ್ಣಗೆ ಗಾಳಿ ಬರ್ತಾ ಇಲ್ಲ, ಲಾಸ್ಟ್ ಇಯರೇ ನಾವು ನೋಡಿದ್ವಿ. ಹಾಗಾಗಿ ಅದನ್ನ ಏನಕ್ಕೆ ತೆಗಿಯೋದು ಸುಮ್ನೆ ಅಂತ ತೆಗ್ದಿಲ್ಲ ಅಷ್ಟೇನೆ. ಇವತ್ತು ಬಟ್ಟೆ ಎಲ್ಲ ವಾಶ್ ಮಾಡಿದ್ದೆ, ಬೆಡ್ಶೀಟು, ಈ ಸೋಫಾಗೆ ಹಾಕಿದಂತಹ ಕವರು ಎಲ್ಲ ವಾಶ್ ಮಾಡಿದ್ದೆ, ಎಲ್ಲ ಒಣಗಿತ್ತು. ಇನ್ನೊಮ್ಮೆ ನಾನು ಸ್ನಾನ ಮುಗಿಸ್ಕೊಂಡ್ ಬಂದು ಬಟ್ಟೆ ಎಲ್ಲ ಎತ್ಕೊಂಡ್ ಬಂದಿದ್ದೀನಿ. ಸೋಫಾ ಕವರ್ ಅನ್ನ ಸೋಫಾಗೆ ನೀಟ್ ಮಾಡಿ ಹಾಕ್ದೆ, ಹಾಗೆ ಬೆಡ್ಗೆಲ್ಲ ಕವರ್ ಹಾಕ್ದೆ. ಇವಾಗ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಲು ಕೂಡ ನೀಟ್ ಆಯ್ತು. ತುಂಬಾ ದಿನದಿಂದ ಸಿಲಿಂಡರ್ ಇಲ್ಲೇ ಇದೆ. ನೀವು ಕೇಳ್ಬಹುದು ಸಿಲಿಂಡರ್ ಯಾಕೆ ಇಲ್ಲಿ ಇಟ್ಟಿದ್ದೀರಿ ವಿದ್ಯಾ ಅಂತ. ಒಂದಿನ ನಾನು ಬುಕಿಂಗ್ ಮಾಡ್ದೆ, ನೋಡಿದ್ರೆ ಅದು ಕ್ಯಾನ್ಸಲ್ ಆಗೋಗಿತ್ತು. ಇನ್ನ ಬುಕಿಂಗ್ ಮಾಡಿದೀನಿ, ಯಾವಾಗ ಬರತ್ತೆ ಅಂತ ಗೊತ್ತಿಲ್ಲ, ನೋಡೋಣ. ಇವತ್ತು ಗ್ಯಾಸ್ ಗಾಡಿ ಸೌಂಡ್ ಕೇಳ್ತಾ ಇತ್ತು, ಆದ್ರೂನು ಕೂಡ ಇಲ್ಲಿ ತಗೊಂಡ್ ಬಂದಿಲ್ಲ. ಹಾಗೆ ನಮ್ಮನೆಯವ್ರಿಗೆ ಕಾಲ್ ಮಾಡಿದ್ದೆ, ಬನ್ನಿ ಟೀ ಕುಡ್ಕೊಂಡು ಹೋಗಿ, ಐದೂವರೆ ಆಗ್ತಾ ಇದೆ ಅಲ್ಲ ಅಂತ. ಹಾಗೆ ನನ್ ಚಿಕ್ಕಮ್ಮ ಕಾಲ್ ಮಾಡಿದ್ರು, ಅವ್ರ ಜೊತೆ ತುಂಬಾ ಹೊತ್ತು ಮಾತಾಡಿದ್ದಾಯ್ತು. ಹಾಗೆ ಸಂಜೆ ನಾನು ಮತ್ತೆ ಅಕ್ಕ ತುಂಬಾ ಹೊತ್ತು ಹೊರಗಡೆ ನಿಂತ್ಕೊಂಡು ಮಾತಾಡಿದ್ವಿ. ಏನಿಲ್ಲ ಅಂತಂದ್ರುನು ಇವತ್ತು ಒಂದು ಮುಕ್ಕಾಲ್ ಗಂಟೆ ಮಾತಾಡಿದೀವಿ ಇಬ್ರುನು. ತುಂಬಾ ದಿನಗಳಾಗಿತ್ತು, ಹಾಗೆ ಮಾತಾಡಿದ್ದಾಯ್ತು. ನನ್ ಮಗ ಮೊಬೈಲ್ ನೋಡ್ತಾ ಇದ್ದ. ಹಾಗೇನೆ ಅವ್ನು ಯಾವಾಗ್ಲೂ ಹೇಳ್ತಾ ಇದ್ದ, ಪಡ್ಡು ತವಾ ತರ್ಬೇಕು, ಪಡ್ಡು ಮಾಡ್ಬೇಕು ಚಿಕ್ಕಮ್ಮ, ಪಡ್ಡು ತಿನ್ಬೇಕು ಅಂತ ಯಾವಾಗ್ಲೂ ಹೇಳೋನು. ಆ ಮೊಬೈಲ್ ಅಲ್ಲೆಲ್ಲ ನೋಡ್ಕೊಳ್ತಾನಲ್ವಾ, ಹಾಗಾಗಿ ಅವ್ನ್ ಹೇಳ್ತಾ ಇದ್ದ, ಅವ್ರ ಮಮ್ಮಿ ಹತ್ರನೂ ಹೇಳ್ತಾ ಇದ್ದ. ಹಾಗಾಗಿ ಪಾಪುಗೆ ನಾನು ಪಡ್ಡು ತವಾ ತೋರಿಸ್ತಾ ಇದ್ದೆ. ಬರೇ ತವನ ಚಿಕ್ಕಮ್ಮ, ನೀನ್ ಪಡ್ಡು ಮಾಡಿದೀಯಾ ಅಂತ ಅನ್ಕೊಂಡಿದ್ದೆ ಅಂತ ಹೇಳ್ತಾ ಇದ್ದ. ಅದನ್ನ ಪಳಗಿಸ್ಬೇಕು ಮಗ್ನೆ, ಒಂದು ಟೂ ಡೇಸ್ ಬಿಟ್ಟು ಮಾಡುವ ಅಂತ ಹೇಳಿದೀನಿ. ಹಾಗೆ ರಾತ್ರಿ ನಮ್ಮನೆಯವರು ಮನೆಗ್ ಬಂದ್ರು. ಗಂಟೆ ಸುಮಾರು ಒಂಬತ್ತು ಮುಕ್ಕಾಲ್ ಆಗಿತ್ತು. ಇವತ್ತು ಸ್ವಲ್ಪ ಲೇಟ್ ಆಗಿತ್ತು. ಬರ್ತಾ ಟೀ ಪೌಡರು, ಲೈಸಾಲು, ಪಿನೈಲು ಇದೆಲ್ಲ ಬೇಕಾಗಿತ್ತು, ಹೇಳಿದ್ದೆ, ತಂದಿದ್ರು.
ರಾತ್ರಿ ಹನ್ನೊಂದು ಗಂಟೆ ಊಟ ಎಲ್ಲ ಮುಗಿಸಿ ನಾನು ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತಾ ಕೂತಿದ್ದೆ. ವಾಯ್ಸ್ ಓವರ್ ಕೊಟ್ಟಿದ್ದಾಯ್ತು. ನಾಳೆ ಹೊನ್ನಾವರದಲ್ಲಿ ಜಾತ್ರೆ, ಹೊನ್ನಾವರ ಜಾತ್ರೆ ಜೊತೆ ನಾಳೆ ಗುಣವಂತೆ ಜಾತ್ರೆ ಕೂಡ ಇದೆ. ಎಷ್ಟೋ ಊರಲ್ಲಿ ನಾಳೆ ಜಾತ್ರೆ ಅಂತ ಹೇಳ್ತಾ ಇದ್ರು, ನನಗೆ ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲ. ಗುಣವಂತೆ ಜಾತ್ರೆ, ಹೊನ್ನಾವರ ಜಾತ್ರೆ ಮಾತ್ರ ಗೊತ್ತು. ನಮ್ಮೂರ್ ಜಾತ್ರೆ ಬನ್ನಿ ಸ್ನೇಹಿತರೆ, ಜಾತ್ರೆಯ ವ್ಲಾಗ್ಸ್ ಎಲ್ಲ ಬರುತ್ತೆ. ನೋಡುವ ನಾನು ಯಾವಾಗ ಜಾತ್ರೆಗೆ ಹೋಗ್ತೀನಿ ಅಂತ ನನಗೆ ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲ, ಐಡಿಯಾ ಇಲ್ಲ. ಏನಂತಂದ್ರೆ ಸಂಜೆ ಟೈಮ್ನಲ್ಲೆಲ್ಲ ತುಂಬಾ ರಶ್ ಇರ್ತಾರೆ, ಹೋದ್ರೂ ಏನು ನೋಡೋದಕ್ಕಾಗೋದಿಲ್ಲ. ಹಾಗಾಗಿ ಯಾವಾಗ ಹೋಗ್ತೀನಿ ಅನ್ನೋ ಐಡಿಯಾ ಇಲ್ಲ. ಇನ್ನ ಒಂದೇನಂತಂದ್ರೆ ಇವತ್ತಿನ ಪ್ಲಾನ್ ಎಲ್ಲ ಸ್ವಲ್ಪ ಉಲ್ಟಾ ಪಲ್ಟಾ ಆಯ್ತು. ಸರಿಯಾಗಿ ವಿಡಿಯೋಸು ಕೂಡ ಮಾಡೋದಕ್ಕಾಗ್ಲಿಲ್ಲ ಇವತ್ತಿನ ದಿನ ನನಗೆ.
ನಾಳೆ ಕುಂದಾಪುರದಲ್ಲೂ ಜಾತ್ರೆ.
ಹೌದು, ರ್ಯಾಂಡಮ್ ಆಗಿ ಹಾಗೆ ಒಂದು ವ್ಲಾಗ್ ಅನ್ನ ಶೂಟ್ ಮಾಡಿರುವಂತದ್ದು.
ಹ್ಞೂ.
ನಾಳೆ ಖಂಡಿತ ಇಂಟ್ರೆಸ್ಟಿಂಗ್ ವ್ಲಾಗ್ ಅನ್ನ ಮಾಡ್ತೀನಿ. ಇನ್ನ ನಾನು ಇವತ್ತಿನ ಈ ಚಿಕ್ಕ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.